Hello.
ವಿಘ್ನೇಶ್ವರಾಯ ನಮಃ. ನೈವೇದ್ಯಂ ನಿವೇದಯಾಮಿ. ತದನಂತರ ಜಲಮತ್ತಂ ವಿಶೇಷಾರ್ಘ್ಯಂ ಸಮರ್ಪಯಾಮಿ.
Tabla song.
ಮನೆಯುವದೆಯಲ್ಲಿ
ಎಲ್ಲರನ್ನು ಜೊತೆಯಾಗಿಸಿ, ಸಂಬಂಧವನ್ನು ರಂಗೇರಿಸಿ, ಜಗವನ್ನು ರಂಗಾಗಿಸಿ.
Birla Opus Paints.
So many dental problems.
Don't worry, I recommend Colgate Total, our best active prevention formula. It's three
ನಮಸ್ಕಾರ ಮಾಡ್ಕೊ. ನಮಃ ಶಿವಾಯ ಶಾಂತಾಯ ನಮಃ ಸೋಮಾಯ ಶಂಭವೇ ನಮಃ ಶಿವಾಯ ಕಲ್ಯಾಣಿಪತಯೇ ನಮೋ ನಮಃ. ಶ್ರೀ ವಿಘ್ನೇಶ್ವರಾಯ ನಮಃ. ನಾಟ್ಯ ಸರಸ್ವತಿ ದೇವತಾಭ್ಯೋ ನಮಃ. ಶಿರಸಾ ನಮಸ್ಕಾರಂ ಕರೋಮಿ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯಂ ತ್ರ್ಯಂಬಕಂ ದೇವಿ ಗೌರಿ ನಾರಾಯಣಿ ನಮೋಸ್ತುತೇ.
ಸುಸ್ವಾಗತ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಪ್ರತಿ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟು ನಮ್ಮ ಶ್ರೀಯುತ ಶ್ರೀಗಳಾದಂಥ ಶ್ರೀ ಸಂತೋಷ್ ಕುಮಾರ್ ಹಿರೇಮಠ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ತುಂಬು ಹೃದಯದ ಸ್ವಾಗತ, ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ನಾಟಕವನ್ನು ಒಂದು ಅಚ್ಚುಕಟ್ಟಾಗಿ ಕಲಿಸಿ ಹಾರ್ಮೋನಿ ಮಾಸ್ತರಾದಂಥ ಶ್ರೀಯುತ ಮಹಾಂತೇಶಣ್ಣ ಪುಂಡಿಬೀಜ ಅವರು, ಅವರಿಗೂ ಕೂಡ ತುಂಬು ಹೃದಯದ ಸ್ವಾಗತ, ಸುಸ್ವಾಗತ. ಇನ್ನೋರ್ವ ಮಾಸ್ತರ್ ಶ್ರೀಯುತ ಚನ್ನಬಸಪ್ಪ ಫಕೀರಪ್ಪನವರು ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ತುಂಬು ಹೃದಯದ ಸ್ವಾಗತ, ಸುಸ್ವಾಗತ. ಈ ಒಂದು ಪ್ರತಿಯೊಂದು ಸಂಗ್ಯಾ ಬಾಳ್ಯಾ ನಾಟಕ ಆಗ್ಬೇಕಾದ್ರೆ ಮೂಲ ಕಾರಣೀಭೂತರು ಅವ್ರ. ಇನ್ನೂ ಎಷ್ಟು ನಾಟಕ ನಮ್ಮ ತಡಕೋಡದೊಳಗೆ ಸಂಗ್ಯಾ ಬಾಳ್ಯಾ ನಾಟಕ ಆಡಿಸ್ತಾರೋ ಅನ್ನುವಂಥ ನಮಗೆ ಗೊತ್ತಾಗಿಲ್ಲ. ಅವ್ರು ವೇದಿಕೆ ಆಸೀನರಾಗಬೇಕು. ಶ್ರೀಯುತ ಗೌಸು ಸಾಬ್ ಜಿಗರಿ ಅವರು, ಗೌಸು ಸಾಬ್ ಜಿಗರಿ ಅವರು ವೇದಿಕೆ ಆಸೀನರಾಗಬೇಕು. ಈ ಒಂದು ಮೂಲ ಕಾರಣೀಭೂತರು ಸಂಗ್ಯಾ ಬಾಳ್ಯಾ ನಾಟಕ ತಡಕೋಡದೊಳಗೆ ಆಗ್ಬೇಕಂದ್ರೆ ಅವರೇ ಕಾರಣ. ಹಲವಾರು ನಾಟಕವನ್ನು ಮಾಡಿ ಇವತ್ತಿನ ದಿವಸ ಈ ಸಂಗ್ಯಾ ಬಾಳ್ಯಾ ನಾಟಕ ಮೂಲ ಕಾರಣೀಭೂತರ ಶ್ರೀಯುತ ಗೌಸು ಸಾಬ್ ಜಿಗರಿ ಅವರು. ಇನ್ನೂ ಒಂದು ಹೆಚ್ಚು ನಾಟಕವನ್ನು ತಡಕೋಡದಲ್ಲಿ ಆಗಲಿ, ಅದಕ್ಕೆ ಒಂದು ಅವ್ರಿಗೆ ಪರಮಾತ್ಮ ಆಯುಷ್ಯ ಆರೋಗ್ಯ ನೀಡಲಿ ಅನ್ನುವಂಥ ಅವರಿಗೂ ಕೂಡ ಗೌರವ ಸತ್ಕಾರ. ಶ್ರೀಯುತ ಗೌಸು ಸಾಬ್ ಜಿಗರಿ ಅವರು. ವೇದಿಕೆ ಮೇಲೆ ಇದ್ದಂಥ ಗಣ್ಯಮಾನ್ಯರಿಗೆ ಗೌರವ ಸತ್ಕಾರ ಈ ಒಂದು ಸಂಘಟನಾ ವತಿಯಿಂದ. ಶ್ರೀಯುತ ನಾಗರಾಜ್ ಅಬ್ಬಾರ್ ಅವರಿಗೂ ಕೂಡ ಗೌರವ ಸತ್ಕಾರ. ಶ್ರೀಯುತ ತುಕಾರಾಮ್ ಮೊಹಿತೆ ಅವರಿಗೂ ಕೂಡ ಗೌರವ ಸತ್ಕಾರ. ಏ, ಅಣ್ಣ, ಮಲ್ಲೇಶಣ್ಣ. ಜ್ಯೋತಿ ದೀಪದ ಸಂಕೇತ. ಈ ಗಣ್ಯಮಾನ್ಯರು ಕೂಡಿ ಒಂದು ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮ. ಶ್ರೀಯುತ ಉದ್ಘಾಟನೆ ಮಾಡಿದಂತ ಅತಿಥಿ ಮನೆಗೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಈಗ
ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದ.